ಅಂತರ್ಪಟ ಭಾಗ ಇಪ್ಪತ್ತೆಂಟು. ದೀರ್ಘವಾಗಿ ರಿಂಗಣಿಸಿದ ಬಳಿಕ ಕರೆಯನ್ನು ಯಾರೋ ಸ್ವೀಕರಿಸಿ ಹಲೋ ಎಂದರು. ಯಾವುದೋ ಹುಡುಗನ ಕಂಚಿನ ಕಂಠ. ಆ ಧ್ವನಿಯನ್ನು ಕೇಳಿ ಕ್ಷಣ ಎದೆಯಲ್ಲಿ ಕಂಪನ ಉಂಟಾಯಿತು. ತೀರಾ ಪರಿಚಿತ ದನಿ. ಆದರೆ ಯಾರದ್ದು? ನನಗೆ ನೆನಪಾಗಲಿಲ್ಲ. ಹಲೋ, ಯಾರು? ಮಾತಾಡಿ ಎಂದರು. ಬಹುಶಃ ಮಾಯಿಯ ಮಗ ಇರಬಹುದಾ? ಛೆ, ನಾನು ಹೊತ್ತಲ್ಲದ ಹೊತ್ತಿನಲ್ಲಿ ಕರೆ ಮಾಡಿದ್ದೇನಲ್ಲ, ಮಾತನಾಡುವುದಾ ಬೇಡವಾ? ಹಲೋ, ಕಾಲ್ ಮಾಡಿ ಕನಸು ಕಾಣುತ್ತಿದ್ದೀರಾ? ಮಾತಾಡ್ರಿ ಮತ್ತದೇ ಕಂಚಿನ ಧ್ವನಿ. ಅವರ ಮಾತಿನ ಧಾಟಿಯಿಂದಲೇ ನನಗೆ ಹೆದರಿಕೆಯಾಗಿತ್ತು. ತಟ್ಟನೆ ಕಟ್ ಮಾಡಿಬಿಟ್ಟೆ. ಅಬ್ಬಾ, ಯಾರಿವನು ಇಷ್ಟು ಒರಟಾಗಿ ಮಾತನಾಡುತ್ತಾನೆ? ಯಾರಾದರೂ ಅಪರಿಚಿತರು ಕರೆ ಮಾಡಿದರೆ ಮೆತ್ತಗೆ ಮಾತನಾಡಿ ವಿಚಾರಿಸಬೇಕು ಎಂಬ ಸಾಮಾನ್ಯ ಜ್ಞಾನವೂ ಇಲ್ಲ. ಮಾಯಿ ಹೇಳಿದ್ದು ನಿಜ ಅನ್ನಿಸುತ್ತದೆ. ಅವರ ಮಗ ತುಂಬ ಕೋಪಿಷ್ಠನಿರಬಹುದು. ಆದರೂ ಆ ಆರಡಿ ಡೈನೋಸಾರ್ನಷ್ಟು ಕೋಪಿಷ್ಠನಾಗಿರಲಾರ. ಅವನೋ ಅವನ ಕೋಪವೋ ಊರವರಿಗೆಲ್ಲ ಪ್ರಸಾದದಂತೆ ಹಂಚಿಬಿಡಬಹುದು. ಕಲಿಯುಗದ ದೂರ್ವಾಸಮುನಿ. ಛೆ, ಮಾಯಿಯ ಜೊತೆ ಮಾತನಾಡಬೇಕಿತ್ತು. ಮನಸ್ಸಿಗೆ ಸಮಾಧಾನವಾದರೂ ಸಿಗುತ್ತಿತ್ತು. ಅವರನ್ನು ಭೇಟಿ ಮಾಡಿ ಎರಡು ದಿನವಾಯಿತು. ಅವರನ್ನು ನೋಡದೆ ಮನಸ್ಸಿಗೆ ಕಳವಳವಾಗುತ್ತಿದೆ. ಮೂಗುತಿ ಹಾಕಲಿಲ್ಲ ಅಂದ್ರೆ ಫಾರ್ಮಲ್ಸ್ ಹಾಕಬೇಕು ಅವನು ಹೇಳಿದ್ದ ಮಾತು ತಕ್ಷಣ ನೆನಪಾಗಿಬಿಟ್ಟಿತು. ಮಲಗುವ ಹೊತ್ತಲ್ಲಿ ಯಾಕೆ ನೆನಪಾಯಿತೋ ತಿಳಿಯಲಿಲ್ಲ. ಅವನು ಮತ್ತವನ ಮಾತುಗಳು ಯಾಕಿಷ್ಟು ಕಾಡುತ್ತವೋ? ಕೂಡಲೇ ಹಾಸಿಗೆಯಿಂದೆದ್ದವಳು ಲೈಟ್ ಆನ್ ಮಾಡಿ ಕನ್ನಡಿಯ ಮುಂದೆ ನಿಂತೆ. ಅರೆ ನಿಮಿಷ ನನ್ನ ಪ್ರತಿಬಿಂಬವನ್ನು ನಾನೇ ಎವೆಯಿಕ್ಕದೆ ನೋಡಿದೆ. ನನ್ನ ಮೂಗುತಿಯಲ್ಲಿ ಅಂಥದ್ದೇನಿದೆ? ಯಾವಾಗಲೂ ದುಮುಗುಡುವ ವಿಶ್ವಾಮಿತ್ರ ಮೈಮರೆತು ಮುತ್ತಿಟ್ಟು ಬಿಟ್ಟನಲ್ಲ. ನಾನು ಮುತ್ತಿಟ್ಟಿದ್ದು ಮೂಗುತಿಗೆ, ನಿನ್ನ ಮೂಗಿಗಲ್ಲ ಅಂತ ಡೈಲಾಗ್ ಬೇರೆ ಹೊಡಿತಾನೆ. ಮೂಗುತಿ ಹಾಕಿದ ಯಾರೇ ಹುಡುಗಿ ಅವನ ಕಣ್ಮುಂದೆ ಹೋದರೂ ಹೀಗೇ ಮಾಡುತ್ತಾನಾ? ಅಯ್ಯೋ ಭಗವಂತ, ಹಾಗಾದರೆ ಅವನನ್ನು ಮದುವೆಯಾಗುವ ಹುಡುಗಿಯ ಗತಿ ಏನಾಗಬೇಕು? ಮೂರು ಹೊತ್ತು ಆ ಮೂಗುತಿ ಪ್ರೇಮಿಯನ್ನು ಕಾಯುವುದೇ ಕೆಲಸವಾಗುವುದೇನೋ? ಬಹುಶಃ ಇವನ ಮಾಜಿ ಹುಡುಗಿ ಅದಕ್ಕೆ ಓಡಿ ಹೋಗಿರಬಹುದು. ಯಾವಾಗಲೂ ನನ್ನನ್ನು ಮುದ್ದು ಮಾಡುವ ಬದಲು ನನ್ನ ಮೂಗುತಿಯನ್ನು ಮುದ್ದು ಮಾಡುತ್ತಾನೆ ಅಂತ. ಯೋಚಿಸುತ್ತಿದ್ದಂತೆ ನಗು ಒತ್ತರಿಸಿ ಬಂದಿತ್ತು. ನಾನು ಎಷ್ಟು ಬಾರಿ ಕರೆದರೂ ಅತ್ತಿಂದ ಉತ್ತರವೇ ಬರಲಿಲ್ಲ. ಕೊನೆಗೆ ಕರೆ ಸ್ಥಗಿತಗೊಂಡಿತು. ಯಾಕೆ ಯಾರೂ ಮಾತನಾಡಲಿಲ್ಲ? ನೆಟ್ವರ್ಕ್ ಸಮಸ್ಯೆ ಇರಬಹುದಾ? ಯಾರು ಈ ಪ್ರಜ್ಞಾ? ಅವಳೇನಾ? ಛೇ ಛೇ, ಅವಳಾಗಿರಲು ಸಾಧ್ಯವೇ ಇಲ್ಲ. ಅವಳು ಮಿಸೆಸ್ ವೈದೇಹಿಯವರಿಗೆ ಹೇಗೆ ಪರಿಚಯವಿರಲು ಸಾಧ್ಯ? ಯಾರಾದರೂ ಆಗಿರಲಿ, ನನಗೇನು? ನಾನು ಅವರನ್ನು ದ್ವೇಷಿಸುತ್ತೇನೆ. ನನ್ನ ಮನಸ್ಸಿನಿಂದ ಅವರನ್ನು ತೆಗೆದು ಹಾಕಿದ್ದೇನೆ. ಪ್ರಪಂಚದ ದೃಷ್ಟಿಯಲ್ಲಿ ಮಾತ್ರ ಅವರು ನನ್ನ ತಾಯಿ. ಹೀಗಿರುವಾಗ ಅವರ ಬಗ್ಗೆ ನಾನೇಕೆ ಯೋಚಿಸಬೇಕು? ಅವರ ಕಾಲ್ ನಾನೇಕೆ ರಿಸೀವ್ ಮಾಡಿದೆ? ಛೆ! ರಂಗಜ್ಜ, ತಗೊಳ್ಳಿ, ಅವರಿಗೆ ಕೊಟ್ಟು ಬಿಡಿ ಎಂದು ಫೋನ್ ಅವರ ಕೈಗಿತ್ತೆ. ರಂಗಜ್ಜ ತಲೆಯಾಡಿಸಿ ಅವರ ರೂಮಿನತ್ತ ಹೆಜ್ಜೆ ಹಾಕಿದರು. ನಾನು ನನ್ನ ಕೋಣೆಯನ್ನು ಸೇರಿದ್ದೆ. ನಿದ್ರೆ ಯಾಕೋ ಹತ್ತಿರವೂ ಸುಳಿಯಲಿಲ್ಲ. ಯಾವ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಗೋಜಿಗೆ ಹೋಗಬಾರದು ಎಂದುಕೊಂಡಿದ್ದೆನೋ ಮತ್ತೆ ಮತ್ತೆ ಅದೇ ಪ್ರಶ್ನೆಗಳು ನನ್ನನ್ನು ಕಾಡುತ್ತಿದ್ದವು.
ಹೌದು, ಆ ಪ್ರಜ್ಞಾ ಮೇಲೆ ಅಷ್ಟೊಂದು ಕಾಳಜಿ ಏಕೆ ನನಗೆ? ಕೇವಲ ಕಾಳಜಿಯಾ ಅಥವಾ ಅದಕ್ಕೂ ಮೀರಿದ ಭಾವವೇನಾದರೂ ಇರಬಹುದಾ? ಮಲಗಿದ್ದವನು ಗಕ್ಕನೆ ಎದ್ದು ಕುಳಿತೆ. ಛೇ, ನಾನೇ ಅತಿಯಾಗಿ ಯೋಚಿಸುತ್ತಿದ್ದೇನೆ. ಆ ಮೂರ್ಛೆ ರಾಣಿಯನ್ನು ನಾನು ಪ್ರೀತಿ ಮಾಡುವುದಾ? ಅಬ್ಬಾ, ಕಲ್ಪಿಸಿಕೊಂಡರೆ ತಲೆ ತಿರುಗುತ್ತದೆ. ಬಹುಶಃ ಅವಳ ಮಾಜಿ ಪ್ರೇಮಿ ಅದಕ್ಕೆ ಓಡಿ ಹೋಗಿರಬಹುದು. ರಕ್ತ ನೋಡಿದಾಗಲೆಲ್ಲ ಅವಳು ತಲೆ ತಿರುಗಿ ಬೀಳುವುದನ್ನು ಕಂಡು ಅವಳಿಗೆ ಮೂರ್ಛೆ ರೋಗ ಇದೆ ಎಂದುಕೊಂಡನೋ ಏನೋ. ಆದರೆ ಈಗಲೂ ಅವಳ ಮನಸ್ಸಲ್ಲಿ ಅವನ ಮೇಲೆ ಪ್ರೀತಿ ಇದೆ. ಮೋಸ ಮಾಡಿ ಹೋದವನನ್ನು ಕುರುಡಾಗಿ ನಂಬುತ್ತಾಳೆ ಶತದಡ್ಡಿ. ಯಾರೋ ಅವನ ಹೆಸರಲ್ಲಿ ಫೋನ್ ಮಾಡಿದ ತಕ್ಷಣ ಹಿಂದು ಮುಂದು ಯೋಚಿಸದೆ ಓಡಿ ಹೋಗಿದ್ದಾಳೆ. ಇವತ್ತು ಅವಳಿಲ್ಲ ಅಂದಿದ್ರೆ ನನ್ನ ಗತಿ ಏನಾಗುತ್ತಿತ್ತು? ನಾನು ಅವಳ ಮೇಲೆ ಅಷ್ಟು ಕೂಗಾಡಿ ರೇಗಾಡಿದರೂ ನನ್ನ ಮೇಲೆ ಕೋಪವಿಲ್ಲವೇ? ನನ್ನನ್ನೇಕೆ ಕಾಪಾಡಿದಳು? ನಾನು ಅವಳ ಬಗ್ಗೆ ತಿಳಿದುಕೊಂಡಿರುವಂತೆ ಅವಳು ಒಳ್ಳೆ ಹುಡುಗಿಯೇ. ಯಾರೇ ಸಾಯುತ್ತಿದ್ದರೂ ಅದನ್ನು ನೋಡಿಕೊಂಡು ಸುಮ್ಮನಿರುವವಳಲ್ಲ. ಆದರೆ ಆಶ್ಚರ್ಯವೇನೆಂದರೆ ಅವಳು ಅಷ್ಟು ಭಾವುಕಳಾಗಿದ್ದೇಕೆ? ಅತ್ತಿದ್ದೇಕೆ? ಭಯಗೊಂಡಿದ್ದೇಕೆ? ಅವಳ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವ ಭಾವನೆ ಇದೆ? ನನ್ನ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿದವು. ಮುಂದೊಂದು ದಿನ ಉತ್ತರ ಸಿಕ್ಕರೂ ಸಿಗಬಹುದು ಎಂದುಕೊಳ್ಳುತ್ತಲೇ ಬಾರದ ನಿದ್ರೆಯನ್ನು ಆಹ್ವಾನಿಸುತ್ತಾ ಕಣ್ಮುಚ್ಚಿದ್ದೆ. ಬೆಳಿಗ್ಗೆ ಆಫೀಸಿಗೆ ಹೊರಡಲು ತಯಾರಾಗಿ ಕನ್ನಡಿಯ ಮುಂದೆ ನಿಂತವಳಿಗೆ ಮುಜುಗರ, ಕಸಿವಿಸಿ. ನಾನು ಹಾಕಿದ್ದ ಬಟ್ಟೆಯನ್ನು ಕಂಡು. ಮಂಡಿಯಿಂದ ಒಂದಿಂಚು ಮೇಲೆ ಇದ್ದ ಕಪ್ಪು ಸ್ಕರ್ಟ್ ಮತ್ತು ತುಂಬು ತೋಳಿನ ಅಚ್ಚ ಬಿಳಿ ಶರ್ಟ್. ನಾನು ಇಂತಹ ಬಟ್ಟೆಯನ್ನು ಎಂದೂ ಹಾಕಿರಲಿಲ್ಲ. ಆಫೀಸಲ್ಲಿ ಎಲ್ಲ ಹುಡುಗಿಯರು ಇಂತಹ ಬಟ್ಟೆಯನ್ನೇ ಧರಿಸುವುದು. ನನಗೆ ಅಭ್ಯಾಸವಿಲ್ಲ. ಯಾವುದೇ ಡ್ರೆಸ್ ಹಾಕಿದರೂ ನನಗೆ ಕಂಫರ್ಟಬಲ್ ಆಗಿರಬೇಕು. ಅದು ಬಿಟ್ಟು ಹೀಗೆ ಕಿರಿಕಿರಿ ಎನಿಸುವ ಅರ್ಧಂಬರ್ಧ ಬಟ್ಟೆಯನ್ನು ಹಾಕಲು ಯಾಕೆ ಬಲವಂತ ಮಾಡುತ್ತಾನೆ ಆ ದೂರ್ವಾಸ ಮುನಿ? ನನ್ನ ಅವತಾರವನ್ನು ಕಂಡು ನನಗೇ ಮುಜುಗರವೆನಿಸಿತು. ಮುಖ ಕಿವುಚುತ್ತಾ ನಿಂತಿರುವಾಗ ಒಳಬಂದಿದ್ದಳು ಆರೋಹಿ. ಅವಳ ದೃಷ್ಟಿ ನನ್ನುದ್ದಕ್ಕೂ ಚಲಿಸಿತು. ವಾವ್ ಪ್ರಜ್ಞಾ, ಲುಕಿಂಗ್ ಗಾರ್ಜಿಯಸ್ ಎಂದು ಅತ್ಯಾಶ್ಚರ್ಯದಿಂದ ಕಣ್ಣರಳಿಸಿದಳು. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಆರು, ತಮಾಷೆ ಮಾಡಬೇಡ, ಈ ಅರೆಬರೆ ಬಟ್ಟೆ ನಿನಗೆ ಚೆಂದ ಕಾಣಿಸುತ್ತಿದೆಯಾ? ಮುಖ ಬಿರಿದು ಕೇಳಿದೆ. ಅರೆ ತಮಾಷೆ ಅಲ್ಲ ಮಾರಾಯ್ತಿ, ನಿಜವಾಗ್ಲೂ ಎಷ್ಟು ಮುದ್ದಾಗಿ ಕಾಣ್ತಿದ್ದೀಯಾ ಗೊತ್ತಾ? ನಿನ್ನ ಆ ಹಳೆ ಕಾಲದ ಸಲ್ವಾರ್ ಘಾಗ್ರಾದಲ್ಲಿ ನೋಡಿ ಬೋರ್ ಆಗಿತ್ತು ಎಂದು ಕಣ್ಣು ಹೊಡೆದಳು. ಆರೋಹಿ, ನಿಂಗೆ ಯಾವಾಗಲೂ ನನ್ನ ಕಾಲೆಳೆಯೋದೇ ಆಯಿತು. ನನಗೆಷ್ಟು ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ಗೊತ್ತಾ? ಇಷ್ಟನೇ ಆಗ್ತಿಲ್ಲ ಮುಖ ಸಿಂಡರಿಸಿ ಹೇಳಿದಾಗ ಅವಳು ನನ್ನ ಭುಜ ಬಳಸಿ ಚೇರ್ ಮೇಲೆ ಕೂರಿಸಿದಳು. ಹಾಗೇನೂ ಇಲ್ಲ, ಈ ಡ್ರೆಸ್ ನಿಂಗೆ ತುಂಬ ಚೆನ್ನಾಗಿ ಕಾಣ್ತಿದೆ. ಆದರೆ ನೀನು ಮೇಕಪ್ ಸರಿಯಾಗಿ ಮಾಡ್ಕೊಂಡಿಲ್ಲ ಅಷ್ಟೆ. ಈಗ ನಾನು ಮಾಡ್ತೀನಿ, ನೀನು ಗಪ್ ಚುಪ್ ಅಂತ ಕೂತಿರಬೇಕು ಎಂದಳು. ಹೇ ಬೇಡ ಬೇಡ, ನಿಂಗೂ ಗೊತ್ತಲ್ವಾ ನನಗೆ ಓವರ್ ಮೇಕಪ್ ಇಷ್ಟ ಆಗಲ್ಲ ಎನ್ನುತ್ತಾ ಮೇಲೆದ್ದವಳನ್ನು ಮತ್ತೆ ಕೂರಿಸಿ, ಪ್ರಜ್ಞಾ, ನಿಂಗೆ ಒಂಚೂರು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ, ಯಾವ ಡ್ರೆಸ್ಗೆ ಹೇಗೆ ಮೇಕಪ್ ಮಾಡ್ಕೋಬೇಕು ಅಂತಾನೂ ಗೊತ್ತಿಲ್ಲ, ಸುಮ್ಮನೆ ಕೂರು ಎಂದು ತಾಕೀತು ಮಾಡಿದಳು. ಇನ್ನು ನನ್ನ ಕತೆ ಮುಗಿದ ಹಾಗೆಯೇ ಮುಖಕ್ಕೆ ಏನೇನು ಮೆತ್ತುತ್ತಾಳೋ ಗೊಣಗುತ್ತಾ ಗೊಂಬೆಯಂತೆ ಕುಳಿತುಬಿಟ್ಟೆ. ಮುಖಕ್ಕೆ ಪೌಡರ್ ಲೇಪನ ಮಾಡಿ ಕಣ್ಣಿಗೆ ದಟ್ಟವಾದ ಕಾಡಿಗೆ ತೀಡಿ ತುಟಿಗೆ ಮರೂನ್ ಬಣ್ಣದ ಲಿಪ್ಸ್ಟಿಕ್ ಹಚ್ಚಿದಳು. ನಾನು ತಕಾರೆತ್ತದೆ ಅವಳು ಶೃಂಗರಿಸುವವರೆಗೂ ಅಲುಗಾಡದೆ ಕುಳಿತಿದ್ದೆ.
ಹ್ಮ್, ಆಯಿತು, ಈಗ ನೋಡು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದೀಯಾ ಎಂದು ಕನ್ನಡಿಯ ಮುಂದೆ ನಿಲ್ಲಿಸಿದಳು. ನನ್ನ ಪ್ರತಿಬಿಂಬವನ್ನು ಕಣ್ಣರಳಿಸಿ ಮತ್ತೆ ಮತ್ತೆ ನೋಡಿದೆ. ಇದು ನಿಜವಾಗಿಯೂ ನಾನೇನಾ? ಆದರೂ ನನಗೆ ಇಷ್ಟವಾಗಲಿಲ್ಲ. ನಾನು ನಾನಾಗಿರಲು ಬಯಸುತ್ತೇನೆ. ಹೀಗೆ ಕೃತಕ ಸೌಂದರ್ಯವನ್ನು ಪ್ರದರ್ಶಿಸಲು ನನಗೆ ಕಸಿವಿಸಿಯಾಯಿತು. ಆರು, ನಾನು ಮುಖ ತೊಳೆದು ಬಿಡುತ್ತೇನೆ, ಹಾಗೆ ಈ ಡ್ರೆಸ್ ಕೂಡ ಚೇಂಜ್ ಮಾಡ್ತೀನಿ, ನನಗೆ ಇವೆಲ್ಲ ಇಷ್ಟ ಆಗ್ತಿಲ್ಲ ಎಂದೆ. ನೀನು ಮುಖ ತೊಳಿಲಿ ಅಂತಾನಾ ನಾನು ಕಷ್ಟಪಟ್ಟು ಮೇಕಪ್ ಮಾಡಿದ್ದು? ನೀನು ಹೀಗೆ ಆಫೀಸಿಗೆ ಹೋಗ್ತಿದ್ದೀಯಾ ಅಷ್ಟೇ, ನೋ ಮೋರ್ ಆರ್ಗ್ಯುಮೆಂಟ್ಸ್ ಎಂದಳು. ಅಯ್ಯೋ ಭಗವಂತ, ನನ್ನನ್ನು ಈ ಅವತಾರದಲ್ಲಿ ಕಂಡು ಅವನೇನನ್ನುವನೋ, ಮೂರ್ಛೆ ತಪ್ಪಿ ಬೀಳದಿದ್ದರೆ ಸಾಕು. ಸ್ನಾನ ಮಾಡಿ ಬಂದು ವಾರ್ಡ್ರೋಬ್ ತೆಗೆದವನಿಗೆ ಕಂಡಿದ್ದು ಸಾಲಾಗಿ ಜೋಡಿಸಿದ್ದ ಶರ್ಟ್ಗಳು. ನೀವು ಇನ್ಮೇಲೆ ರೆಡ್ ಕಲರ್ ಶರ್ಟ್ ಹಾಕಬಾರದು ಎಂದು ಅವಳು ಕಿವಿಯಲ್ಲಿ ಪಿಸುಗುಟ್ಟಿದಂತಾಯಿತು. ನಾನೇಕೆ ಅವಳು ಹೇಳಿದ್ದನ್ನು ಕೇಳಬೇಕು? ನಾನು ರೆಡ್ ಕಲರ್ ಶರ್ಟನ್ನೇ ಹಾಕುತ್ತೇನೆ. ಕಡುಗೆಂಪು ಬಣ್ಣದ ಅಂಗಿಯನ್ನು ತೊಟ್ಟು ತಯಾರಾದೆ. ಮೂಗುತಿ ಹಾಕದಿದ್ದರೆ ಫಾರ್ಮಲ್ಸ್ ಹಾಕಬೇಕೆಂದು ಹೇಳಿದ್ದೆ. ಏನು ಮಾಡಿರಬಹುದು ಅವಳು? ಅವಳಂತೂ ತುಂಡು ಬಟ್ಟೆಗಳನ್ನು ಧರಿಸುವುದಿಲ್ಲ. ಖಂಡಿತ ಮೂಗುತಿ ತೊಟ್ಟು ಬಂದಿರುತ್ತಾಳೆ. ಸರಿಯಾದ ಸಮಯಕ್ಕೆ ಆಫೀಸ್ ತಲುಪಿದ್ದೆ. ಅವಳಿನ್ನೂ ಬಂದಿರಲಿಲ್ಲ. ನಾನು ಒಳಬರುತ್ತಿದ್ದಂತೆ ಯತೀಶ್ ಎದುರಾಗಿದ್ದರು. ಗುಡ್ ಮಾರ್ನಿಂಗ್ ಸರ್ ಮಂದಹಾಸ ಬೀರಿ ಹೇಳಿದರು. ಗುಡ್ ಮಾರ್ನಿಂಗ್ ಯತೀಶ್, ನಾನು ಕೊಟ್ಟಿದ್ದ ನಂಬರ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ರಾ ಕೇಳಿದೆ. ಹೌದು ಸರ್, ಆಶ್ಚರ್ಯ ಏನಂದರೆ ಅದು ಸೆಲ್ ಫೋನ್ ನಂಬರ್ ಅಲ್ಲ, coin booth number. Sheshagiri layout ಹತ್ರ ಇರೋ ಒಂದು ಟೀ ಅಂಗಡಿಯ ಕಾಯಿನ್ ಬೂತಿಂದ ಅವನು ನಿಮಗೆ ಕಾಲ್ ಮಾಡಿದ್ದಾನೆ. ಅವನು ತುಂಬ ಬುದ್ಧಿವಂತ ಅನಿಸುತ್ತೆ. ಅಲ್ಲಿ ಜನರ ಓಡಾಟ ತುಂಬ ಕಡಿಮೆ, ಅಕ್ಕಪಕ್ಕ ಯಾವ ಸಿ ಸಿ ಕ್ಯಾಮರಾಗಳೂ ಇಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡೇ ಅವನು ಅಲ್ಲಿಂದ ನಿಮಗೆ ಫೋನ್ ಮಾಡಿದ್ದಾನೆ ಅನಿಸುತ್ತೆ ಎಂದರು. ನನಗೂ ವಿಚಿತ್ರವೆನಿಸಿತು. ಕಾಯಿನ್ ಬೂತ್ ನಂಬರಿಂದ ಕಾಲ್ ಮಾಡಿದ್ದಾನೆ ಅಂದರೆ ಅವನಿಗೆ ಗೊತ್ತಿದೆ ತಾನು ತಪ್ಪು ಮಾಡುತ್ತಿದ್ದೇನೆ ಎಂದು. ಹಾಗಾಗಿ ಸಿಕ್ಕಿಕೊಳ್ಳಬಾರದು ಅಂತ ಹೀಗೆ ಮಾಡಿದ್ದಾರೆ. ಆದರೆ ಯಾರವನು? ಆ ಏರಿಯಾ ಅಡ್ರೆಸ್ ಸೆಂಡ್ ಮಾಡಿ ನನಗೆ, ನಾನು ಅಲ್ಲೇ ಹೋಗಿ ವಿಚಾರಿಸುತ್ತೇನೆ. ಖಂಡಿತ ಏನಾದರೂ ಸುಳಿವು ಸಿಕ್ಕೇ ಸಿಗುತ್ತದೆ ಎಂದೆ. ಓಕೆ ಸರ್, ಈಗಲೇ ಸೆಂಡ್ ಮಾಡ್ತೀನಿ ಎಂದರು. ನನ್ನ ಮೊಬೈಲ್ಗಾಗಿ ತಡಕಾಡಿದೆ. ಕಾರಲ್ಲೇ ಬಿಟ್ಟು ಬಂದಿರುವುದು ನೆನಪಾಯಿತು. ಹೋ ಶಿಟ್, ಫೋನ್ ಕಾರಲ್ಲೇ ಇದೆ, ಒನ್ ಮಿನಿಟ್ ತಂದು ಬಿಡುತ್ತೇನೆ ಎಂದವನೇ ದಾಪುಗಾಲಿಡುತ್ತಾ ಹೊರಬಂದಿದ್ದೆ. ಹೊರಾಂಡದಲ್ಲಿ ತನ್ನ ಪುಟ್ಟ ಸ್ಕರ್ಟನ್ನು ಕೆಳಕೆಳಗೆ ಎಳೆದುಕೊಳ್ಳುತ್ತಾ ಹೈ ಹೀಲ್ಸ್ನಲ್ಲಿ ಹೆಜ್ಜೆ ಇಡಲು ಕಷ್ಟಪಡುತ್ತಾ ನಡೆದು ಬರುತ್ತಿದ್ದವಳನ್ನು ಕಂಡು ಬಿಟ್ಟ ಬಾಯಿ ಬಿಟ್ಟಂತೆ ನಿಂತುಬಿಟ್ಟೆ. ಎರಡೆರಡು ಬಾರಿ ಕಣ್ಣುಜ್ಜಿಕೊಂಡು ನೋಡಿದೆ. ಹೌದು, ಅವಳೇ ಪ್ರಜ್ಞಾ. ಸಾಂಸ್ಕೃತಿಕ ಸುಂದರಿ ಪಾಶ್ಚಾತ್ಯ ಚೆಲುವೆಯಾಗಿರುವಳಲ್ಲ. ಯಾವ ಬಟ್ಟೆ ಹಾಕಿದರೂ ಇಷ್ಟು ಮುದ್ದಾಗಿ ಕಾಣುವಳಲ್ಲ. ಅದ್ಯಾವ ಗಾಂಧಾರ ಲೋಕದಿಂದ ಹೊತ್ತು ತಂದಳು ಈ ಸೌಂದರ್ಯವನ್ನು? ಈಗಷ್ಟೇ ಅಂದವಾಗಿ ಕಾಣುತ್ತಿದ್ದರೂ ಕೂದಲನ್ನು ಹಾರಲು ಬಿಟ್ಟು ಹಣೆಗೊಂದು ಪುಟ್ಟ ಬಿಂದಿ ಇಟ್ಟು ಹರಳಿನ ಮೂಗುತಿ ತೊಟ್ಟು ಕಳಕಳಿಸುತ್ತಿದ್ದ ಆ ಪ್ರಜ್ಞಾಳನ್ನು ಮೀರಿಸಲಾಗುವುದಿಲ್ಲ. ಅವಳು ಧರಿಸಿದ್ದ ಬಟ್ಟೆ ಅವಳಿಗೆ ಎಷ್ಟು ಕಿರಿಕಿರಿ ಎನ್ನಿಸುತ್ತಿದೆ ಎಂದು ಅವಳು ನಡೆಯುತ್ತಿದ್ದ ರೀತಿಯಲ್ಲೇ ತಿಳಿಯುತ್ತಿತ್ತು. ನನ್ನನ್ನು ಸಮೀಪಿಸಿದವಳು ಎಡವಿ ಬೀಳುತ್ತಿರುವಾಗ ಭದ್ರವಾಗಿ ಅವಳ ನಡು ಬಳಸಿ ಹಿಡಿದಿದ್ದೆ. ಅವಳ ಕಾಡಿಗೆ ತೀಡಿದ ಕಣ್ಣುಗಳು ಎಂದಿಗಿಂತ ಆಕರ್ಷಣೀಯ.
ಥೂ, ಏನಿದು ನಿನ್ನ ಅವತಾರ? ಕೋಡಂಗಿಗೆ ಫಾರ್ಮಲ್ಸ್ ಹಾಕಿ ಮೇಕಪ್ ಮಾಡಿರೋ ಹಾಗಿದೆ. ತುಂಬ ಕೆಟ್ಟದಾಗಿ ಕಾಣ್ತಿದ್ದೀಯ ಸರಾಗವಾಗಿ ಸುಳ್ಳಾಡಿದೆ. ಅವಳು ಮುಖ ಕೆಂಪಗೆ ಮಾಡಿಕೊಂಡು ನನ್ನನ್ನೇ ಸುಟ್ಟು ಬಿಡುವಂತೆ ನೋಡಿದಳು. ನೀವೇ ತಾನೇ ಫಾರ್ಮಲ್ಸ್ ಹಾಕಬೇಕು ಅಂತ ಹೇಳಿದ್ದು ಅವಳ ಹರಿತ ಮಾತಿನಲ್ಲಿ ಕೆಟ್ಟ ಕೋಪ ಇಣುಕಿತ್ತು. ಹುಡುಗಿಯರ ಅಂದವನ್ನು ತೆಗಳಿದರೆ ಖಾಲಿಯಾಗಿ ಬಿಡುತ್ತಾರೆ. ಗ್ರೀಷ್ಮಾಳ ವಿಷಯದಲ್ಲಿ ನನಗೆ ಅನುಭವವಿದೆ. ಅವಳನ್ನು ಕಾಡಿಸಲೆಂದೇ ಅವಳ ಮೇಕಪ್ ಬಗ್ಗೆ ವ್ಯಂಗ್ಯವಾಡುತ್ತಿದ್ದೆ. ನಿನ್ನನ್ನು ಈ ಅವತಾರದಲ್ಲಿ ಯಾರಾದರೂ ನೋಡಿದ್ರೆ ಅವರ ಕಣ್ಣುಗಳು ಹೋಗ್ಬಿಡುತ್ತೆ, ಕಮ್ ವಿತ್ ಮೀ ಎಂದು ಅವಳ ಕೈ ಹಿಡಿದು ಎಳೆದೊಯ್ದೆ. ಸರ್, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ, ಬಿಡಿ ನನ್ನ ಕೈ ಎಂದು ಕೊಸರಾಡುತ್ತಲೇ ಇದ್ದಳು. ಕಾರ್ ಬಳಿ ಕರೆತಂದು ಹತ್ತು ಎಂದೆ. ಎಲ್ಲಿಗೆ ಎಂದು ವಿಚಿತ್ರವಾಗಿ ನನ್ನನ್ನೇ ದಿಟ್ಟಿಸಿದಳು. ಹೇಳ್ತೀನಿ ಹತ್ತು ಎಂದವನೇ ಕಾರೇರಿ ಸೀಟ್ ಬೆಲ್ಟ್ ಧರಿಸಿದೆ. ಅವಳು ಪಿಳಿಪಿಳಿ ಕಣ್ಣು ಬಿಡುತ್ತಾ ನನ್ನ ಪಕ್ಕ ಬಂದು ಕುಳಿತಳು. ಮುಂದುವರೆಯುವುದು.